ಮಾಡ್ತೀಯಾ ಈಗ ಈ ತರ ಪರಿಸ್ಥಿತಿಯಲ್ಲಿ ಇದ್ರಲ್ಲ ಏನ್ ಮಾಡ್ತೀರಾ ಅಂದ್ರೆ, ಬೇಕಾದ್ರೆ ಮಶಾಣದಲ್ಲಿ ಇರ್ತೀನಿ, ಈ ಆಶ್ರಮಕ್ಕೆ ಮಾತ್ರ ಬರಲ್ಲ ಅಂತಂದ್ರು. ಅಲ್ಲಿ ನನಗೆ ಒಂಥರ ಆಶ್ಚರ್ಯ ಅನ್ಸ್ಬಿಡ್ತು. ಬರೋವಾಗ ಅಷ್ಟ್ ಕಷ್ಟ ಅನ್ಕೊಂಡ್ರು, ಅಷ್ಟು ಊಟ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳಿದ್ರು, ಇವಾಗ ಸ್ಮಶಾನಕ್ಕೆ ಹೋಲಿಸ್ತಾವ್ರಲ್ಲ ಈ ಆಶ್ರಮನ ಅಂತಂದಾಗ.
ಬೇರೆಯವ್ರ ಬಗ್ಗೆ ನನ್ಗೆ ಬೇಕಾಗಿಲ್ಲ ಅಣ್ಣ. ನಾನು ಸತ್ಯ ಐದು ತಿಂಗಳಾಗಬೇಕಾಯ್ತು. ನಾನು ಇವತ್ತಿನ ದಿವಸ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ ಅಂದ್ರೆ ಆ ಒಂದೊಂದು ಕೃಪಾ ಕಟಾಕ್ಷ ನನ್ನ ಮೇಲೆ. ನಾನು ಸಾಯೋವರೆಗೂ ನಿಲ್ಸ್ಕೊತಾನೆ ಇರ್ತೀನಿ ಅಣ್ಣನ. ಲಕ್ಷಾಂತರ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ. ಯಾರೇನ್ ಬಂದೇನು ಕಿತ್ತು ಗುಡ್ಡೆ ಹಾಕಿಲ್ಲ ಇಲ್ಲಿ. ನಾವು ಒಂದು ಬೋಸಡನ ಈ ಅಪ್ಪ ಇರ್ಲಿಲ್ಲ ಅಂದ್ರೆ ಇವತ್ತಿನ ಮಾತಾಡಕ್ಕೂ ನಿಂತ್ಕೊಳಕ್ ಆಯ್ತಾ ಇರ್ಲಿಲ್ಲ, ಹಿಂಗೂ ನಿಂತ್ಕೊಳಕ್ ಆಯ್ತಾ. ನನ್ ವೈಬ್ರೇಷನ್ ಎಷ್ಟಿತ್ತು ಗೊತ್ತಾ? ಒಂದ್ ಗ್ಲಾಸ್ ಹಿಡಿಯೋಷ್ಟು ತಾಕತ್ ಇರ್ಲಿಲ್ಲ ನನಗೆ.
ಇಲ್ವಾ ಅಂದ್ರೆ ನನಗೆ ಅಷ್ಟು ಇಷ್ಟ ಇಲ್ಲ, ಅಲ್ಲ ಅಷ್ಟು ಇಷ್ಟ ಇಲ್ಲ ನಾ ಬರಕ್ಕೆ ಅಂತ ಹೇಳಿದ್ ನಾನು ಅಷ್ಟೇನೆ, ಗೊತ್ತಾ?
ಬನ್ನಿ ಮಾತ್ರ. ಏನಕ್ಕೆ ಕೊಟ್ಟವನ್ ಗೊತ್ತಾ ಶಿಕ್ಷೆ? ಏನಕ್ಕೆ ಕೊಟ್ಟವನೆ? ಏನಕ್ಕೆ ಕೊಟ್ಟವನ್ರಿ? ನಿಮ್ಮ ದುರಾಂಕಾರಗಳಿಗೆ ಕೊಟ್ಟಿರೋದು ದೇವ್ರು. ಯಾವ ದೇವ್ರನ್ನ ಫ್ಯಾಮಿಲಿಯವ್ರನ್ನ ಬೈಯಕ್ ಹೋಗ್ಬೇಡಿ, ನಿಮ್ಮ ದುರಾಂಕಾರ ಇದೆಯಲ್ಲ ನಿಮ್ಗೆ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಖಂಡಿತ ನೋಡ್ಲೇಬೇಕು. ಕಾರಣ ಏನಂದ್ರೆ ತುಂಬಾ ವಿಷಯ ಇದೆ. ಆ, ನಿಜವಾಗ್ಲೂ ಒಬ್ಬ ಮನುಷ್ಯನಿಗೆ ದೇವ್ರು ಏನಾದ್ರೂ ಶಿಕ್ಷೆ ಕೊಡ್ತಾನೆ ಅಂದ್ರೆ ಸುಮ್ಮನೆ ಕೊಟ್ಟಿರಲ್ಲ ಅನ್ನೋದು ನನಗೆ ಇವತ್ತು ಅರ್ಥ ಆಗ್ತಾ ಇದೆ. ಯಾವುದೇ ವ್ಯಕ್ತಿಗಾಗಿರ್ಬೋದು, ಅದು ನನಗೆ ಆಗಿರ್ಬೋದು, ಏನಾದ್ರೂ ಒಂದು ಶಿಕ್ಷೆನ ಕೊಡ್ತಾನೆ ಅಂದ್ರು ಅದು ಖಂಡಿತವಾಗ್ಲೂ ಭಗವಂತನ ನಿರ್ಣಯದಲ್ಲಿ ಪಕ್ಕ ಇರುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಇಲ್ಲೊಬ್ರು ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಬಗ್ಗೆ ನಿಮ್ಗೆ ಹೇಳ್ತೀನಿ, ನೋಡ್ತಾ ಹೋಗಿ ಹಂಗೆ ಹೆಂಗಿರುತ್ತೆ ಅಂತ ಅಂದ್ರೆ ನಿಜವಾಗ್ಲೂ ನಮ್ಗೆ ಒಂಥರ ನಮ್ ಬಗ್ಗೆ ನಮ್ಗೆ ಒಂಥರ ಅಸಹ್ಯ ಉಟ್ಕೊಳ್ಳುತ್ತೆ. ನಾವ್ ಯಾರಿಗ್ ಸಹಾಯ ಮಾಡ್ತಾ ಇದೀವಿ, ಎಂತವ್ರಿಗೆ ನಾವು ನೋಡ್ಕೊಂತಾ ಇದೀವಿ, ಅಥವಾ ನಾವು ತಪ್ಪು ಮಾಡ್ತಾ ಇದೀವಾ, ಇಲ್ಲ ಅವ್ರು ಕರೆಕ್ಟ್ ಆಗಿದಾರಾ, ಇಲ್ಲ ನಾವು ಕರೆಕ್ಟ್ ಆಗಿದೀವಾ, ನಾವು ಕರೆಕ್ಟ್ ಆಗಿಲ್ವಾ, ಏನು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ವ್ಯಕ್ತಿನ ಕರಿತೀನಿ, ಬನ್ರಿ ಯಜಮಾನ್ರೆ. ಸೊ ಈ ವಿಡಿಯೋ ನೋಡಿದಾಗ ನಿಮ್ಗೆ ಅರ್ಥ ಆಗೋದೇನಂದ್ರೆ, ಬನ್ನಿ ಯಜಮಾನ್ರೆ, ಬನ್ನಿ ಬನ್ನಿ ಇಲ್ಲಿ ಬನ್ನಿ. ಸೊ ಈ ವ್ಯಕ್ತಿ ನೋಡಿದ ತಕ್ಷಣ ಎಲ್ಲರಿಗೂ ಏನ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ಪಾಪ ಏನಪ್ಪಾ ದೇವ್ರು ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟವನೆ, ಏನ್ ಈ ವಯಸ್ಸಿಗೆ ಇಷ್ಟು, ಈ ಚಿಕ್ಕ ವಯಸ್ಸಿಗೆ ಪಾಪ ಇಷ್ಟು ಕಷ್ಟ ಪಡ್ತಾನಲ್ಲ ಈ ವ್ಯಕ್ತಿ ಅಂತ ನಮ್ಗ ಅನ್ಸ್ಬಿಡುತ್ತೆ. ನಾವು ಕೂಡ ಅಯ್ಯೋ ಪಾಪ ಏನಪ್ಪಾ ಅಂತ ನಮ್ ಕಣ್ಣಲ್ಲಿ ಅರ್ಧ ರಾತ್ರಿ ಬರ್ಲಿ, ಒಂದ್ ಗಂಟೆ ರಾತ್ರಿ ಬರ್ಲಿ, ಎರಡ್ ಗಂಟೆ ರಾತ್ರಿ ಬರ್ಲಿ, ಇಂಥ ಪರಿಸ್ಥಿತಿ ನೋಡಿದ ತಕ್ಷಣ ಅಯ್ಯೋ ಅನ್ಬಿಟ್ಟು ಮನ್ಸು ಕರ್ಗೋಗ್ಬಿಡುತ್ತೆ, ಪಾಪ ಏನೋ ಎಷ್ಟ್ ಕಷ್ಟದಲ್ಲ ಅವರು ಏನೋ ಅನ್ಬಿಟ್ಟು. ಸೊ ಬಹಳ ಬೇಜಾರಾಗತ್ತೆ. ಇವ್ರನ್ನ ಕರ್ಕೊಬಂದು ನಮ್ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಂದ್ ಒಬ್ರು ಜೆಂಟ್ಸ್ ಒಬ್ರು ಲೇಡೀಸು ಕರ್ಕೊಂಡ್ ಬರ್ತಾರೆ. ಕರ್ಕೊಬಂದ್ ಏನ್ ಹೇಳ್ತಾರಪ್ಪ ಅಂದ್ರೆ, ಇವ್ರು ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರು, ಇವ್ರಿಗೆ ಯಾರು ಇಲ್ವಂತೆ, ಅನಾಥರಂತೆ, ಹಂಗಾಗಿ ನಮ್ಮನೆ ಕರ್ಕೊಂಡೋಗಿ ಎರಡ್ ದಿನ ಇಟ್ಕೊಂಡಿದ್ರು. ಕರೆಕ್ಟ್ ಏನ್ರಿ ಅಲ್ವಾ?
ಹೌದು, ಎರಡು ದಿನ ಅವ್ರ ಮನೇಲಿ ಇಟ್ಕೊಂಡಿದ್ವಿ.
ಏನಂತ ಹೇಳಿದ್ರು? ಇಟ್ಕೊಂಡಿದ್ರೆ ಆಮೇಲೆ ಅಲ್ಲಿ ನಮ್ಮ ಹತ್ರ ಇರಕ್ಕಾಗಲ್ಲ ಅನ್ಬಿಟ್ಟು ನಮ್ಮ ಆಶ್ರಮಕ್ಕೆ ತಂದು ಬಿಡ್ತಾ ಇದೀವಿ ಅಂತ ಹೇಳಿದ್ರು.
ಹಾಂ ಹಾಂ
ಆದ್ರೆ ಇಲ್ಲಿ ಟ್ವಿಸ್ಟ್ ಏನ್ ಗೊತ್ತಾ, ಕರ್ಕೊಂಡ್ಬಂದ್ ಬಿಟ್ಟವ್ರು ಯಾರು?
ನನ್ನ ಸೊಸೆ, ನಮ್ಮ ಅಣ್ಣನ ಮಗನ ಸೊಸೆ ಮಗ.
ಹಾ, ಎಷ್ಟ್ ದಿನ ಆಯ್ತು ಇಲ್ಲಿಗೆ ಬಂದು?
ಇಲ್ಲ, ಹದಿನೈದು ದಿನ ಇಪ್ಪತ್ತು ದಿನ ಮೇಲಾಗೈತೆ.
ಹಾ ಆ ಸ್ನೇಹಿತರೆ, ಇವ್ರು ಬಂದು ಇಲ್ಲಿಗೆ ಹದಿನೈದರಿಂದ ಇಪ್ಪತ್ತು ದಿನ ಆಯ್ತು. ಕರ್ಕ ಬಂದ್ ಬಿಟ್ಟಿದ್ದು ಇವ್ರ ರಿಲೇಷನ್ ಅಂತೆ. ಆಮೇಲೆ ಇವರು ಇವರ ವೈಫ್ ಬಗ್ಗೆ, ಇವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಏನೇನೋ ಹೇಳ್ತಾರೆ. ಅದು ಸತ್ಯನ ಸುಳ್ಳ ನಮಗೂ ಗೊತ್ತಿಲ್ಲ, ಸಾಕಷ್ಟು ಜಾಲತಾಣದಲ್ಲಿ ನೋಡಿರ್ತೀರಾ. ಅದಾದ್ಮೇಲೆ ಹದಿನೈದು ದಿವಸ ಆದ್ಮೇಲೆ ಪಾಪ ಅವ್ರ ಹೆಂಡತಿ ಅವ್ರ ಮಗ ಪಾಪ ಹುಡಿಕೊಂಡ್ ಬಂದಿದ್ದಾರೆ. ಇಲ್ಲಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವ್ರು ಹದಿನೈದು ದಿವಸ ಆಯ್ತು ಈ ಆಶ್ರಮಕ್ಕೆ ಬಂದು. ಈ ಆಶ್ರಮದಲ್ಲಿ ಏನ್ ಹೇಳ್ತಿದಾರೆ ಅಂದ್ರೆ, ಇವ್ರು ಇವಾಗ ಅವ್ರ ಫ್ಯಾಮಿಲಿ ಅವ್ರು ಬಂದ ತಕ್ಷಣ ನಾನ್ ಕೇಳಿದೆ, ಅಲ್ಲಪ್ಪ ಈಗ ಮನೆಗೆ ಹೋಗಿ ಏನ್ ಮಾಡ್ತೀಯಾ, ಈಗ ಈ ತರ ಪರಿಸ್ಥಿತಿಯಲ್ಲಿ ಇದ್ರಲ್ಲ ಏನ್ ಮಾಡ್ತೀರಾ ಅಂದ್ರೆ, ಬೇಕಾದ್ರೆ ಮಶಾಣದಲ್ಲಿ ಇರ್ತೀನಿ, ಈ ಆಶ್ರಮಕ್ಕೆ ಮಾತ್ರ ಬರಲ್ಲ ಅಂತಂದ್ರು. ಅಲ್ಲಿ ನನಗೆ ಒಂಥರ ಆಶ್ಚರ್ಯ ಅನ್ಸ್ಬಿಡ್ತು. ಬರೋವಾಗ ಅಷ್ಟ್ ಕಷ್ಟ ಅನ್ಕೊಂಡ್ರು, ಅಷ್ಟು ಊಟ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳಿದ್ರು. ಇವಾಗ ಸ್ಮಶಾನಕ್ಕೆ ಹೋಲಿಸ್ತಾವ್ರಲ್ಲ ಈ ಆಶ್ರಮನ ಅಂತಂದಾಗ ಎಂತವ್ರಿಗೆ ನಾನು ಇದನ್ನ ಎಷ್ಟು ಕಷ್ಟಪಟ್ಟು ಎಷ್ಟು ಬೆವರು ಸುರಿಸಿ ಹಗ್ಲು ರಾತ್ರಿ ನಿದ್ದೆಗೆಟ್ಟರು ಈ ಸಂಸ್ಥೆನ ಎಷ್ಟು ದೊಡ್ಡ ಮಟ್ಟಕ್ಕೆ ಈ ಮಟ್ಟಕ್ಕೆ ಬೆಳೆಸಿದೀನಿ ಅನ್ನೋದು ನನಗ್ ಗೊತ್ತು, ಇಲ್ಲಿ ಕಷ್ಟಪಡೋರ್ಗ್ ಗೊತ್ತು, ಇಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಳಿಗೆ ಗೊತ್ತು. ಆದ್ರೆ ಒಂದ್ ಮಾತು, ಬನ್ನಿ ಯಜಮಾನ್ರೆ, ಇವ್ರನ್ನ ನೇರವಾಗಿ ಕೇಳ್ಬೇಕು. ಪಾಪ ಹದಿನೈದು ದಿವಸದಿಂದ ಊಟ ಮಾಡಿಲ್ವಂತ ಇವ್ರು, ಊಟ ಮುಟ್ಟಿಲ್ವಂತೆ ಅಣ್ಣ, ಅದೇ ಗೊತ್ತಿಲ್ಲ. ಬನ್ನಿ, ಅಲ್ಲ ಊಟನೇ ಮುಟ್ಟಿಲ್ವಂತೆ.
ಎರಡು ಸರಿ ಹಾಕೊಂಡು ಆರಾಮಾಗಿ ಊಟ ಮಾಡಿದ್ರಲ್ಲ, ಎರಡು ಸರಿ ಹಾಕ್ಸ್ಕೊಂಡು ಊಟ ಮಾಡಿದ್ರಲ್ಲ ಆರಾಮಾಗಿ.
ಆ ಅದ ಇವಾಗ ಹೇಳ್ತಿರೋದವ್ರು.
ಅಲ್ಲಣ್ಣ, ನಿಮ್ಗೆ ನೀರಿಲ್ಲ ಅಂದ್ರೆ ಕುಡಿಯಕ್ಕೆ ನೀರಿಲ್ಲ ಅಂತ ಬಾಟ್ಲು ಕೊಟ್ಟಿಲ್ಲ ಅಂದ್ರೆ ಬಾಟ್ಲು ಕೊಟ್ಟವಲ್ಲಣ್ಣ, ನಾನೇ ಕೊಟ್ಟಲ್ಲಣ್ಣ ನಿಮ್ಗೆ ಬಾಟ್ಲು. ಯಾರನ್ನೂ ಕೇಳಬೇಡಿಯಪ್ಪ, ನಾವೇ ಕೊಡ್ತೀನಿ. ಬಾಟ್ಲು ಕೊಟ್ಟೆ, ನಿಮಗೆ ಬಟ್ಟೆ ಹಾಕಿದ್ದೀನಿ ಅಲ್ಲಪ್ಪ, ನೋಡಪ್ಪ ಈ ಕಡೆಗೆ ಹಾಕಿದ್ದೀನಿ ಇಲ್ವೋ, ನಾನು ಹಾಕಿದ್ದೀನಿ ನೋಡಪ್ಪ, ನಿಮಗೆ ಬಟ್ಟೆ ಹಾಕಿದ್ದೀನಿ, ಊಟಕ್ಕೆ ನಿಮ್ಗೆ ನೀರು ಅಲ್ಲ. ಎಲ್ಲರೂ ಕೇಳೋದು ಸರ್ ಇವರು.
ಇಲ್ಲ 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 ಈಗ ಅವ್ರ ಪ್ರಶ್ನೆ ಏನಾಗಿದೆ ಅಂದ್ರೆ, ಯಾರು ಮಾತಾಡ್ಬಾರ್ದು. ಇವಾಗ ಏನ್ ಅವ್ರದ್ದು ಪ್ರಶ್ನೆ ಅಂದ್ರೆ, ಇಲ್ಲಿ ನಾವು ಮಾಡ್ಕೊಡ್ತಿರೋಂತ ಊಟನ ನೀವ್ ಯಾರು ಇಷ್ಟಪಟ್ಟು ತಿಂತಾ ಇಲ್ವಂತ.
ಹ್ಮ್ ಯಾಕಪ್ಪ ಹಂಗಂತೀಯ? ನಿನ್ಗೊಬ್ರಿಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಮಗೆಲ್ಲ ಇಷ್ಟ ಇಲ್ಲ ಯಾಕಪ್ಪ ಅಂತ ಇದೆಯಾ?
ಸರ್, ಇವರು ಪಿಡ್ಸ್ ಪಿಡ್ಸ್ ಬಂದು ಅರ್ಧ ಹೊತ್ತಿನಲ್ಲಿ ಬಿದ್ದಾಗ, ಹಿಂಗೆ ಊಟ ಮಾಡೋಕೆ ಬಿದ್ದಿದ್ದಾಗ ಎಲ್ಲ ನಾವು ನಾವೆಲ್ಲ ನಮ್ಮ ಸ್ನೇಹಿತರುಗಳೇ ಇದ್ರಲ್ಲ, ಇಲ್ಲಿಂದ ಎತ್ಕೊಂಡು ಹೋಗಿ ಮನಗಿಸಿ ಅದು ಕಬ್ಬಣ ಕೊಟ್ಟು, ಯಾರೋ ದಯಾನ ದಯಾನು ಇದ್ದ ಆಗ ಕಬ್ಬಣ ಕೊಟ್ಟು ಎಲ್ಲ ಇದು ಮಾಡಿ ಆಮೇಲೆ ನೀರು ಕುಡಿಸಿ ಅದು ಅದೇ ಬೆಡ್ ಮೇಲೆ ಮನಗ್ಸಿರೋ ಜನ ಇಲ್ಲಿ ನಮ್ಮ ಸಮುದಾಯದಲ್ಲಿ ಇದೀವಿ.
ಹಾ, ಇಲ್ಲಿ ಇಲ್ಲಿಂದ ಯಾರು ಎತ್ಕೊಂಡೋದ್ರು? ಹಾ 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 ಆಯ್ತು ಅಣ್ಣ, ಈಗ ನಾನು ಒಪ್ಕೊಂತೀನಿ, ನಮ್ಮ ಆಶ್ರಮದಲ್ಲಿ ಚೆನ್ನಾಗಿಲ್ಲ. ನಿನಗೆ ಈಗ ನೀನು ಬಂದಿದ್ಯಾ ಅಂದ ತಕ್ಷಣ, ನೀನ್ ಬಂದ ತಕ್ಷಣ ನಿನ್ಗೊಂದು ಹುಡುಗಿ ಕೊಟ್ಟು ಮದುವೆ ಮಾಡಿಸಿ ನಿಂಗೊಂದು ಸಪ್ರೇಟ್ ರೂಮ್ ಕೊಡೋಂತ ವ್ಯವಸ್ಥೆ ನಾನು ಮಾಡ್ಕೊಂಡಿಲ್ಲ.
ಅದೇ ನಾವೇನ್ ಸುಳ್ಳು ಹೇಳ್ತಾ ಇಲ್ಲ.
ನಾನೇನೋ ಹೊಟ್ಟೆ ಹಸ್ತಿರೋರ್ಗೊಂದು ತುತ್ತು ಅನ್ನ ಕೊಡ್ತಾ ಇದ್ದೀನಿ ಅಣ್ಣ.
ಥರ ಎಲ್ಲ ಅಂತ ಏನು ಕೇಳಿಲ್ಲ ನಾ ಯಾವತ್ತೂ ಆ ಥರ ಯಾರು ಕೇಳಲ್ಲ, ಥರ ಕೇಳಲ್ಲ ನಾವು.
ಇಲ್ಲ ಇಲ್ಲ, ನೀವ್ ಹೇಳಿದ್ದಕ್ಕೆ ಹೇಳ್ತಿರೋದು. ಈಗ ನನ್ನ ಹತ್ರ ಹೇಳಿದ್ರಲ್ಲ, ಒಂದ್ ಮಾತು ಕೇಳಿಸ್ಕೊಳ್ರಿ. ಈಗ ನೀವ್ ಹೇಳಿದ್ರೆ ಇಲ್ವಂತ ನನ್ ಬಾಯಲ್ಲಿ ಸುಳ್ಳು ಬರ್ಬೋದು. ಬಾಮ ಇಲ್ಲಿ, ಬಾಮ ಇಲ್ಲಿ ಒಂದ್ ನಿಮಿಷ ಬಾಮ. ನಿನ್ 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 ಬಗ್ಗೆ ನಾನೇನ್ ತಪ್ಪಾಗಿ ಮಾತಾಡ್ತಿಲ್ಲ. ಇವ್ರೇನ್ ಹೇಳಿದ್ರಮ್ಮ, ಊಟ ಮಾಡಿಲ್ಲ, ಇಲ್ಲಿರೋರು ಯಾರು ಊಟ ಮಾಡ್ತಿಲ್ಲ ಅಂದ್ರೆ ಇಲ್ಲಿರೋರ್ಗೆ ಯಾರಿಗೂ ಇಷ್ಟ ಇಲ್ವಂತೆ.
ಹೌದು, ಎಲ್ಲರಿಗೂ ಊಟ ಐತೆ ಸರ್. ಇವ್ರಿಗೆ ಸ್ವಲ್ಪ ಊಟದ ಅಹಂಕಾರನೇ.
ಏನ್ ಏನೇನ್ ಮಾಡ್ತಾರಮ್ಮ ಮನೇಲಿ?
ಇಲ್ಲಿ ಬಿಡಿ ಸರ್ ಅವ್ರು.
ಅಲ್ಲಲ್ಲ, ಯಾಕೆ ಗೊತ್ತಮ್ಮ, ಗೊತ್ತಾಗ್ಬೇಕು. ಈಗ ನೋಡಿ, ನಾನು ನೂರಿಪ್ಪತ್ತು ಜನರನ್ನ ಕಷ್ಟಪಟ್ಟು ನೋಡ್ಕೊಂತ ಇರೋದು.
ಸರ್ ನೀವು ಏನಾರು ಹೇಳ್ಬೋದು ಸರ್, ನಾನು ಇಲ್ಲೇ ಸರ್ ಪಕ್ಕದಲ್ಲಿ ನಮ್ಮ ಊರೈತೆ, ಮೂರು ಊರು, ಅಲ್ಲಿ ಅಲ್ಲಿ ಬಂದು ಮಾತಾಡ್ಬೇಕು ಸರ್.
ಹಾ, ಯೋ ನಿನ್ ಊರ್ ಕತೆ ಬಿಡಯ್ಯ, ನಿಮ್ಮೂರ್ಗ್ ನಾನ್ ಯಾಕೆ ಬರ್ಲಿ?
ಇದೇ ಥರ ವಿಡಿಯೋ ಮಾಡ್ಬೇಕಾ?
ನಿಮ್ಮೂರಿಂದ ನಾನ್ ಕರ್ಕ ಬಂದಿಲ್ಲ, ನಮ್ಮ ಆಶ್ರಮ ಹುಡಿಕೊಂಡು ನೀನ್ ಬಂದಿರೋದು ಇಲ್ಲಿಗೆ.
ಹಾಂ ಸರಿ, ಅಲ್ಲಿ ಜನದ ಮುಂದೆ ಅವರು ಮಾತಾಡ್ತಾರೆ ಸರ್.
ಹೇಳ್ತೀನಿ ಕೇಳೋ, ನಮ್ಮ ಆಶ್ರಮನ ನಮ್ಮ ಆಶ್ರಮ ಯೋ ಕೂತ್ಕಳೆ, ಯಾವ ಆನಂದ್ ಸ್ವಾಮಿ ಕುಮಾರಸ್ವಾಮಿ ಇದ್ರೆ ಅಲ್ಲಿಗೆ ಹೋಗ್ಬೇಕಾಯ್ತು, ಏನಕ್ ಬಂದೆ ಇಲ್ಲಿಗೆ?
ಇದು ಆನ ಹಾಂ ಬೊಡಿ ಸರ್, ಚಿಕ್ಕ ವಯಸ್ಸಿಂದ ಆನಂದ್ ಸ್ವಾಮಿ ಕುಮಾರಸ್ವಾಮಿ ಅವರೇ. ಹಾಂ, ಅವರು ಎಮ್ ಎಲ್ ಎ, ಇವ್ರು ಹನುಮಂತನ ಎಮ್ ಎಲ್ ಎ ಅವರೇ, ಅವರು ಅವರು ಮಾತಾಡ್ತಾರೆ.
ಹಾ, ಏನಕ್ಕೆ ಕೊಟ್ಟನ್ ಗೊತ್ತಾ ದೇವ್ರು? ಕೇಳ್ರಿ ಇಲ್ಲಿ, ದೇವ್ರು ಏನಕ್ಕೆ ಕೊಟ್ಟವನ್ ಗೊತ್ತಾ ಶಿಕ್ಷೆ?
ಹಾಂ
ಏನಕ್ಕೆ ಕೊಟ್ಟವನೆ?
ಏನಕ್ಕೆ ಕೊಟ್ಟನ್ರಿ?
ಮಾತು ಸರಿ ಇಲ್ಲ ಅಂತ ಕೊಟ್ಟವನೆ.
ನಿಮ್ಮ ದುರಾಂಕಾರಗಳಿಗೆ ಕೊಟ್ಟಿರೋದು ದೇವ್ರು. ಯಾವ ದೇವ್ರನ್ನ ಫ್ಯಾಮಿಲಿಯವ್ರನ್ನ ಬೈಯಕ್ ಹೋಗ್ಬೇಡಿ.
ದುರಾಂಕಾರ
ನಿಮ್ಮ ದುರಾಂಕಾರ ಇದೆಯಲ್ಲ ನಿಮ್ಗೆ.
ದುರಾಂಕ ಹಾ ಅವನ್ ಸರ್ ದುರಾಂಕಾರ ಫ್ಯಾಮಿಲಿ ಅವ್ರು ನೋಡಿದ್ವಲ್ಲ, ನಾವೆಲ್ಲ ಜನ ನೋಡಿದ್ವಲ್ಲ, ಅದ ದುರಾಂಕಾರ ಅದ ಬಿಟ್ಟಾರ.
ಹ ಏಯ್ ಸೈಲೆಂಟ್ ಆಗಿರ್ಬೇಕು ಅಮ್ಮ. ಇಲ್ಲಿ ಯಾರು ಊಟ ಮಾಡ್ತಿಲ್ವಂತೆ ನೀವು, ನಿಜನಾ?
ಮಾಡ್ತಾ ಇದೀವಿ ನಾವು ಊಟ.
ಊಟ ಮಾಡ್ದಲೆ ಅದು ಮೂರ್ನಾಲ್ಕು ವರ್ಷದಿಂದ ಬದ್
ಊಟ ಮಾಡ್ದಿಲ್ಲ ಜೀವನ ಮಾಡಿದೀವಿ ನಾವೆಲ್ಲ.
ಈಗ ಆಯ್ತಪ್ಪ, ಒಂದ್ ನಿಮಿಷ ಇರೋಣ, ಇನ್ನೊಂದ್ ಪ್ರಶ್ನೆ ಕೇಳ್ಬಿಡ್ತೀನಿ.
ಬದುಕಕ್ಕಾಯ್ತದ ಬದುಕಕ್ಕಾಯ್ತದ ಮೂರು ವರ್ಷದಿಂದ ಊಟ ಮಾಡ್ದಲೆ?
ಈಗ ಇವ್ರು ಬಂದ್ ಹದಿನೈದು ದಿವಸ ಆಯ್ತು, ಹದಿನೈದು ದಿವಸ ಆಯ್ತಣ್ಣ. ಹದಿನೈದು ದಿವಸದಿಂದ ಊಟ ಮಾಡಿಲ್ಲ ಅಂದ್ರೆ ಹಿಂಗ್ ನಿಂತ್ಕೊಳಕ್ ಆಯ್ತದೇನ್ರಿ? ರೀ ಯಜಮಾನ್ರೆ, ನಿಂತ್ಕೊಳಕ್ ಆಯ್ತದ?
ಹಾ
ನಿಮ್ಮ ನಿಮ್ಗೆ ವಾಪಸ್ಸು.
ನಿಮ್ಮ ಹತ್ರ ಹದಿನೈದು ದಿನ ಆಯ್ತು, ನಮ್ಮ ಹೆಂಗ್ಸು ಬಿಟ್ಟೋಗಿ ಎಷ್ಟು ದಿನ ಆಯ್ತು ಕೇಳ್ರೆ.
ಏ ನನ್ ಕತೆ, ನಿನ್ ಹೆಂಗ್ಸ್ರ ಕತೆ ಬೇಡ ನನ್ಗೆ.
ನಾನು ಊಟ ಊಟ ಮಾ ಅಲ್ಲಿ ಊಟ ಮಾಡಿದ್ನಿಲ್ವಾ?
ಯೋ, ನಿನ್ ಹೆಂಗ್ಸ್ರ ಕತೆ ನನಗ್ ಬೇಡ,
ನಾನು ಊಟ ಮಾಡಿದ್ನಿಲ್ವನ? ಊಟ ಮಾಡಿದ್ನಿಲ್ವಾ?
ನಮ್ಮ ಆಶ್ರಮದ ಬಗ್ಗೆ
ಊಟ
ನಿಮ್ ಹೆಂಗ್ಸ್ರ ಕತೆ ನನಗ್
ಮಾತಾಡೋ.
ಮಾಡ್ದಿಲ್ಲ ಅಂದ್ರೂ ಇರ್ತೀನಣ್ಣ.
ಬೇಡ, ನಿಮ್ ಹೆಂಗ್ಸ್ರ ಕತೆ ನನಗ್ ಬೇಡ.
ಊಟ ಮಾಡ್ದಂಗೆ ಇಪ್ಪತ್ತು ದಿನ ಇಲ್ಲೇ ನಿನ್ ಮುಂದೆ ಕುಂತ್ಕೊಂಡಿರ್ಲ.
ಇಲ್ಲಿ ಕೇಳಪ್ಪ, ಇಲ್ಲಿ ಈಗ ಹದಿನೈದು ದಿವಸದಿಂದ ಊಟ ಮಾಡಿಲ್ವಲ್ಲ ನೀನು, ಹೆಂಗ್ ನಿಂತಿದ್ಯಾ ಮತ್ತೆ?
ಹಾ ಹಾ ಅಣ್ಣ ಅದ್ ನಿಂತಿದ್ದೀನಿ, ಊಟ ಮಾಡ್ಕೊಂಡೆ.
ಹಾ
ಊಟ ಮಾಡ್ಕೊಂಡೆ ಇಲ್ಲ
ಹಾ ಹಾ
ಹಾ ಮತ್ತೆ ಊಟ ಕೊಟ್ಟಿಲ್ಲ ಅಂತ ಯಾಕೆ ಹೇಳ್ತೀಯ?
ಅಂತ ಹೇಳ್ದಲ್ಲ ಹೆಂಗೆ?
ಎಲ್ಲ ನಾನು ಇಲ್ಲ ಅಂತ ಹೇಳ್ದ. ನಾವು ಊಟ
ಇವಾಗ ನೀವ್ ಹೇಳಿಲ್ವಾ?
ಹೆಂಡತಿ ಮಕ್ಕಳು ಸರಿ ಇಲ್ಲ ಅಂತ ಹೇಳಿದಾರಲ್ಲ ಸರ್, ಅದನ್ನ ಯಾಕೆ ಹೇಳಿದ್ರು ಕೇಳಿ.
ಹಾ, ಹೆಂಡತಿ ಮಕ್ಳು ಸರಿ ಇಲ್ಲ ಅಂತ ಹೆಂಗ್ ಹೇಳ್ತೀರಾ ಮತ್ತೆ?
ಏನ್ ಕೇಳಿದ್ರು ಸರ್? ಅವ್ರು ನಾವ್ ನೋಡ್ದೇನೆ ಇಷ್ಟ ಹಿಂಗಾಗೋದ್ರ ಸರ್ ಅವರು ಎರಡೆರಡು ಆಪರೇಷನ್ ಯಾಕೆ ಮಾಡಕ್ಕಾಗುತ್ತೆ ಸರ್ ಈಗಿನ ಕಾಲದಲ್ಲಿ?
ಹಾ, ಯಾರ್ ಮಾಡ್ಸಿದ್ದು ಆರ್ ಲಕ್ಷ ಖರ್ಚು ಮಾಡಿ?
ಕೇಳಿ ಸರ್, ಸಾಲ ಮಾಡಿದಾರಲ್ಲ ಕೇಳಿ, ಯಾರು ಕಟ್ತಾ ಇದಾರೆ ಕೇಳಿ.
ಏನ್ರಿ ಇಷ್ಟೊಂದು ದುರಾಂಕಾರ ಈ ಮನುಷ್ಯನ್ಗೆ?
ಒಂದ್ ಒಂದ್ ಹೇಳ್ತೀನಿ ಕೇಳಿ ಸರ್.
ಸಾಲ ಯಾರು ಮಾಡ್ರ? ನಾನು ಕೆಲಸ ಮಾಡ್ರೆ ಓನರ್ ಮಾಡವನ ಹಾಸ್ಪಿಟ್ಲು.
ಅಯ್ಯೋ ಸರ್, ಕಟ್ಟದೆ ಕಟ್ತಾರೆ ನೋಡಿ ಸರ್, ಹಂಗೇನೆ ಬೇಡ ಸರ್, ಸುಮ್ನೆ ಅವ್ರು ಅನ್ನದ ಅಹಂಕಾರ ಐತೆ ಸರ್ ಅವ್ರದ್ದು
ಹ್ಮ್ ಅವರೇ ಕಟ್ಟಿರೋದು, ಇನ್ಯಾರು ಕಟ್ಟಿರೋದು? ನೀನು ಕಟ್ಟಿದ? ಹಾ
ಹ್ಮ್
ಊಟದ್ದು.
ನೋಡ, ಕಟ್ಕೊಂಡು ಹೆಂಡ್ತಿನೇ ಹೇಳ್ಬೇಕಾದ್ರೆ ಇನ್ನ
ಹ್ಮ್ ಏನಣ್ಣ?
ಸರ್ ಮೂರ್ ಮೂರ್ ಸತಿ ತಟ್ಟೆ ಎಸಿತಾರೆ ಸರ್
ಇನ್ನ ಯಾರು ಸಹಿಸ್ತಾರೆ?
ಹಾ, ಏನಮ್ಮ ಊಟದ ತಟ್ಟೆನಾ?
ಮನೇಲಿ, ಅವರೆಲ್ಲ ತಟ್ಟೆ ಎಸ್ ಬಿಡ್ತಾರೆ. ಓ ಇದೆಲ್ಲ ನಾನ್ ತಿನ್ನಲ್ಲ, ನಾನ್ ತಿಂದಿದ್ದೆ ಬೇರೆ ಅಂತಾರೆ.
ಹಾ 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 ಯಾವ ತರ ಬೇಕಂತೆ?
ಹ್ಞೂ ಊಟ ನಾನು ತಿಂದೆ, ನಾನು ಹನ್ನೆರಡು ಗಂಟೆಗೆ ಮಟನ್ ತಿಂತಾ ಇದ್ದೇನೆ. ನಾನು ಕೊಬ್ಬ ಅಂತ ಹೇಳ್ತಾ ಇಲ್ಲ
ಸರ್ ನೀವ್ ಏನಾರ ಅನ್ಕೊಳ್ರಿ
ಈಗ ಹನ್ನೆರಡು ಗಂಟೆಗೆ ಮಟನ್ ಮಾಡಿಸ್ಕೊಡ್ಬೇಕು ನಾನು.
ನನ್ಗೆ, ಅಲ್ಲ ಅದಂತ ಇಲ್ಲ, ನಾನು ತಿಂದ್ರೆ ಊಟ ಹೇಳಿದ್ ನಿಮ್ಗೆ.
ಹ್ಮ್ ಹ್ಮ್ ಬಾ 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 ಬಾ.
ಹನ್ನೆರಡು ಗಂಟೆಗೆ ತಲೆ ಮಟನ್ ಚಂದ್ರಪ್ಪನ ಸರ್ಕಲ್ ಪುರಾಟನ ತಿಂದಿದ್ದು ನಾನು,
ಈಗ ಹೇಳಿ
ಅದಕ್ಕೆ ದೇವ್ರು ಅಲ್ಲಿದೆ ತೆಗೆದ್ಬಿಟ್ಟವನೆ.
ಇಲ್ಲ ಅಂತ ಹೇಳಿಲ್ಲ. ಅದಕ್ಕೆ ಅಲ್ಲೇ ಇಲ್ಲಿಗೆ ತಂದು ನಾನು ತಿಂದ್ರೆ ಊಟನ ಹೇಳಿದ್ದು.
ಯೋ ದುರಾಂಕಾರ ಬಿಡಯ್ಯ, ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
ಸರ್, ಒಂದ್ ಹೆಣ್ಮಗಳು ಸರ್, ಒಂದ್ ಹೆಣ್ ಒಂದ್ ಹೆಣ್ಮಗಳು ಯಾರಿಗಾರ ಒಂದ್ ಯಜಮಾನ್ಗೆ ಮನೆ ಕಟ್ಟಿ ಬಾತ್ರೂಮ್ ಕಟ್ಕೊಡಕ್ ಆಗುತ್ತಾ ಸರ್ ಈಗಿನ ಕಾಲದಲ್ಲಿ?
ಇವೆಲ್ಲ ದುರಾಂಕಾರಗಳಣ್ಣ ಇವರೆಲ್ಲ, ಪಾಪ ಅಂತ ಸೇರ್ಸ್ಕೊಂತಿರಲ್ಲ ನಾವು.
ಹೇಳಿ, ಯಾರು ಮಾಡ್ಕೊಡ್ತಾರೆ?
ಬೆಳಗ್ಗೆಯಿಂದ ಉದ್ದ ಇರೋದು ವಿದ್ಯುತ್ ಕೊರತೆ ಇದ್ದಾಗ.
ಹಾ, ಬಾಯ್ಲೆ ಒಂದ್ ರೌಂಡ್ ಬಾಯ್ಲೆ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಅಮ್ಮ, ಯಾರ್ಯಾರು ಊಟ ಮಾಡ್ತಿಲ್ಲ ಕೈ ಎತ್ರಮ್ಮ. ನಾನು ಯಾರನ್ನೂ ಇಕ್ಕಳಲ್ಲ ಊಟ ಮಾಡ್ತಿದ್ದವ್ರನ್ನ. ಯಾರ್ಯಾರು ಊಟ ಮಾಡ್ತಿಲ್ಲ ಕೈ ಎತ್ತಿ.
ಅಲ್ಲ ಮಾಡಿದ್ರಪ್ಪ.
ಅಣ್ಣ ಇವತ್ತಿನ ಮಾತಾಡಿದ್ದೀನಿ ನಾ. ಇಲ್ಲಿ ಹೋಟ್ಲಲ್ಲಿ ತಿಂದ್ರೆ ನಾಲ್ಕು ಇಡ್ಲಿ ತಿಂತೀವಿ ಕಣ
ತಡಿ ತಡೀರಿ.
ಮೂರ್ ಟೈಮ್ ತಿಂತ ಇದ್ದಿಲ್ಲಪ್ಪ.
ಇದು, ಇಲ್ಲಿ ತಿಂದ್ರೆ ಎಂಟು ಇಡ್ಲಿ ತಿಂತೀವಿ ಕಣ ಅಂತ ಹೇಳಿದ್ದೀನಿ ನಾನು.
ಹಾ, ಮೂರ್ ಟೈಮ್ ತಿಂತ ಇದ್ದಲ್ಲ. ಸುಳ್ಳು ಹೇಳ್ಬಾರ್ದು ಅಮ್ಮನ ಮೇಲೆ.
ಅಲ್ಲಮ್ಮ, ಈ ಮಾತು ಕೇಳಕ್ ನಮ್ಗೆ ಅಸಹ್ಯ ಅನ್ಸಲ್ವಾ? ನಮ್ಗೆ ಅಸಹ್ಯ ಅನ್ಸಲ್ವಾ? ಎಲ್ಲ ಕಷ್ಟ ಬಿದ್ದು ಹಾಕ್ಸಿ.
ಇನ್ಯಾತರ ಅಂದೆ ನೀನು?
ಇರಕ್ಕಿಲ್ಲ ಅಂದ್ರೆ ಹೊಟ್ಟೋಗು.
ಊಟ ಮಾಡಿ.
ಸ್ನೇಹಿತರೆ, ಏನ್ ಗೊತ್ತಾ, ಮನುಷ್ಯನಿಗೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ನಾನೇ ಹೊರಟೆ, ಎರಡು ದಿವ್ಸಕ್ಕೆ ನಾ ಹೋಯ್ತೀನಿ ಅಂದೆ. ಇಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಅಧ್ಯಾತ್ಮ ಮಾಡ್ಕೊಂಡು ಹೋದೆ. ಅಲ್ಲ, ಹದಿನೈದು ದಿವಸದಿಂದ ಊಟ ಮಾಡಿಲ್ಲ ಅಂತ ನಿಲ್ಲಕ್ಕಾಯ್ತಾ ಇದೆ ನಿನ್ಗೆ? ಸತ್ತೋಯ್ತಿದ್ದೆ ಇಷ್ಟೊತ್ತಿಗೆ ನೀನು. ಬಾಯ ಹುಳ ಬೀಳ್ತಾ ಇತ್ತು.
ಅದೇ ಊಟ ಮಾಡಿದ್ ನೀನ್ ಇರ್ತೇನಾ?
ಅದೇ ಕೇಡ್ಗಾಲ ಬಂದ್ಬಿಟ್ಟಿದೆ ನನಗೆ.
ಆ, ಸ್ನೇಹಿತರೆ, ಏನ್ ಗೊತ್ತಾ, ಕೊನೆಯದಾಗಿ ನನಗೆ ಅರ್ಥ ಆಗ್ತಿರೋದು, ಮನುಷ್ಯನಿಗೆ ನಾನು ಯಾವಾಗ್ಲೇ ಮಾತು ಹೇಳ್ತಾ ಇರ್ತೀನಿ, ಅಮೃತ ಇಕ್ಕಿದ್ರು ಸೈ ಖುಷಿ ಪಡುವಂತ ವ್ಯಕ್ತಿತ್ವ ಮನುಷ್ಯನಲ್ಲಿ ಇಲ್ಲ ಅನ್ಸುತ್ತೆ.
ನಿನ್ಗೆ ಕಷ್ಟ ಸುಖ ತಕ್ಕಂತ ಹೇಳ್ಕೋಬೇಕಾಗಿತ್ತಯ್ಯ ನೀನಲ್ಲಿ ಹೇಳ್ಕೋಬೇಕಾಗಿತ್ತು ನೀನು.
ಹಾ ಹಾ ಈ ತರ
ಕಷ್ಟ ಸುಖ ಇದ್ರೆ ಅವ್ರು ಮಾಡ್ತಿದ್ರು, ಅವ್ರು ಕಷ್ಟ ಸುಖ ಹೇಳ್ತಿದ್ರು.
ನಿನ್ನೆ ಬೆಳಗ್ಗೆ ನಾನು ನಾಗಣ್ಣ ಕೈ ಜಗಳ ಆಡ್ತಾ ಇರ್ತಾನೆ, ಊರ್ ಕಳ್ಸ್ರಿ ಊರ್ ಕಳ್ಸ್ರಿ ಅಲ್ಲ.
ಏನೊಬ್ಬ ಬೆಂಕಿ ಹದಿನೈದು ದಿವಸದಿಂದ ಊಟ ಮಾಡಿಲ್ವಂತೆ.
ಅಣ್ಣ, ನೀನು ಇಲ್ಲಿ ಬರೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಯ್ತು. ಗರ್ಪೆ ರೇಷನ್ ಇತ್ತು, ರೋಡ್ ಪೇ ಫ್ಯಾಷನ್, ಕಾನಿಕ ನಂಜಿಕೋ ನಿಂತು ಗಂಜಿಕೋ ಪುಲಾವ್.
ಹಾ
ಇನ್ನೆರಡು ಮಾತು ಮಾತಾಡಬಾರ್ದು. ಇಷ್ಟು ಜನ ಅವ್ರೆ, ಆ ಮಾತು ಮಾತಾಡ್ರೆ ನೇಣ ಹಾಕೋಬಿಡ್ತೀನಿ ನೀನು ಇಲ್ಲಿ.
ಕಳ್ಸ್ಬಿಡಿ ಸರ್, ಓಲೆ ತಕ.
ಸುಮ್ಮನೆ ಆಶ್ರಮ ಬಗ್ಗೆ ಕೆಟ್ಟದಾಗಿ ಹಾ,
ಎಷ್ಟು ಎಷ್ಟು ವರ್ಷ ಆಯ್ತು ರಾಜಣ್ಣ ನೀನ್ ಬಂದಿ? ಹಾ, ಊಟ ಮಾಡಿಲ್ವಾ?
ಮೂರು ವರ್ಷ ಊಟನೇ ಮಾಡಿಲ್ವಾ?
ಏಯ್, ಎಷ್ಟು ವರ್ಷ ಆಯ್ತಣ್ಣ ನೀನ್ ಬಂದಿ?
ನಾಲ್ಕು ವರ್ಷ ನಾಲ್ಕು ವರ್ಷ
ಹಾ, ನಾಲ್ಕು ವರ್ಷ ಊಟ ಮಾಡಿಲ್ವಾ?
ಯಾಕೆ ಮಾಡಿಲ್ಲ? ಊಟ ಮಾಡಿ ಇರ್ತಾ ಇದ್ನ ಈಗ.
ಹಾ, ನಾಲ್ಕು ವರ್ಷ.
ಅಣ್ಣ, ಬೇರೆಯವ್ರ ಬಗ್ಗೆ ನನ್ಗೆ ಬೇಕಾಗಿಲ್ಲ ಅಣ್ಣ. ನಾನು ಸತ್ಯ ಐದು ತಿಂಗಳಾಗಬೇಕಾಯ್ತು. ನಾನು ಇವತ್ತಿನ ದಿವಸ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ ಅಂದ್ರೆ ಆ ಒಂದೊಂದು ಕೃಪಾ ಕಟಾಕ್ಷ ನನ್ನ ಮೇಲೆ. ನಾನು ಸಾಯೋವರೆಗೂ ನಿಂತ್ಕೊತಾನೆ ಇರ್ತೀನಿ. ಒಂದೇನ ಲಕ್ಷಾಂತರ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ. ಯಾರೇನು ಬಂದೇನು ಕಿತ್ತಿ ಗುಡ್ಡೆ ಹಾಕಿಲ್ಲ ಇಲ್ಲಿ. ನಾವು ಬೋಸಡನ ಈ ಅಪ್ಪ ಇರ್ಲಿಲ್ಲ ಅಂದ್ರೆ ಇವತ್ತಿನ ಮಾತಾಡಕ್ಕೂ ನಿಂತ್ಕೊಳಕ್ ಆಯ್ತಾ ಇರ್ಲಿಲ್ಲ, ಹಿಂಗೂ ನಿಂತ್ಕೊಳಕ್ ಆಯ್ತಾ. ನನ್ಗೆ ವೈಬ್ರೇಷನ್ ಎಷ್ಟಿತ್ತು ಗೊತ್ತಾ? ಒಂದ್ ಗ್ಲಾಸ್ ಹಿಡಿಯೋಷ್ಟು ತಾಕತ್ತಿರ್ಲಿಲ್ಲ ನನಗೆ.
ಹಾ ಯಜಮಾನ್ರೆ, ಕೊನೆದಾಗಾರ ಒಂದ್ಸತಿ ಊಟ ಮಾಡ್ಕೊಂಡೋಗಿ. ಅಲ್ಲ, ಹದಿನೈದು ದಿವಸದಿಂದ ಊಟ ಮಾಡಿಲ್ವಲ್ಲ.
ಏನ್ ಊಟ
ಸರ್, ನೀವು ಹಂಗೆ ಮಾಡ್ತೀರಲ್ಲ.
ಬೇಡ ಸುಮ್ಮನೆ ಬೇಡ ಸುಮ್ಮನೆ ಊಟ ಮಾಡಿ. ಅವ್ರು ಮಾಡಿಲ್ಲ, ಅವ್ರು ತುಂಬಾ ನೆನ್ಸ್ಕೋಬೇಕು ನಾವೇನ್.
ಆ ಎಣ್ಣ ಹಂಗ ಹೇಳ್ತಾರಂದ್ರೆ ನಾವ್ ಹಂಗಿಲ್ಲ, ಹೊಟ್ಟೆ ತುಂಬಾ ತಿಂತೀವಪ್ಪ.
ಯಾರೋ ಲೋಫರ್ ನನ್ನ ಮಗ ಬಂದ್ಬಿಟ್ಟು ಒಂದು ಅಂಡ ಮಜ್ಜಿಗೆ ಇದಕ್ಕೆ ತುಪ್ಪ ಹಾಲ್ಗೆ ಒಂದೇ ತೊಟ್ಟು ವಿಷ ಹಾಕ್ಬಿಟ್ಟಂತೆ ನೋಡಿ ಅಂತ ಮಾತು ಹೇಳ್ತಾ ಇದೀರಾ. ನಾವು ನೋಡಿ ನೀವ್ ಯಾಕೆ ಸರ್ ತಲೆ ಕೆಡ್ಕೊಂತೀರಾ? ಇನ್ನ ದೇವ್ರ ಆಶೀರ್ವಾದ ಇಲ್ಲಿ ಮಾಡಿ ಸರ್ ನೀವು.
ಅಲ್ಲ, ಅರ್ಧ ರಾತ್ರಿ ಬಂದಾಗ ಬಾಗಿಲು ತೆಗ್ದಿರ್ತೀವಿ, ಎದ್ದೋಗಿ ಗೇಟ್ ತೆಗ್ದಿ ಒಳಗ್ ಕರ್ಕ ಬಂದಿ ಸ್ನಾನ ಮಾಡ್ಸಿ ಅವ್ನಿಗೆ ಬೆಡ್ಶೀಟ್ ಹಚ್ಚಿ ಮಲಗ್ಸಿರ್ತೀವಲ್ಲ, ನಮ್ಗ್ ಹೊಟ್ಟೆ ಉರಿ ಅಲ್ವಾ?
ಅದೇ ಹೇಳ್ತಾ ಇರೋದು ನೋಡಿ ಅಲ್ವಾ? ಮತ್ತೆ ಉಳಿದ್ದೆ ಸರ್, ಉಳಿದ್ದೆ ಪಾಪ. ಯಾರಾದ್ರೇನು ಅದಕ್ಕೆ ಏನ್ ಅಲ್ಲ ಸರ್, ನಾವನ್ನ ಎಂಟು ಗಂಟೆ ಊಟ ಮಾಡ್ತೀವಿ, ಹನ್ನೆರಡು ಗಂಟೆ ಊಟ ಮಾಡೋಲ್ರಿ.
ಈಗ ಇಲ್ಲಿ ಬಂದವ್ರು ಯಾರನ್ನ ಬೇರೆ ತರ ನೋಡ್ತಾರೆ, ಅದ್ ಯಾರು ಕೇಳೋದ್ ನಾವು?
ಅದೇನಾದ್ರು ಅರ್ಥ ಮಾಡ್ಕೊಬೇಕಲ್ಲ ಜನ.
ಬರೋಣ ಬಕರಣ ಬನ್ನಿ ಸ್ನೇಹಿತರೆ, ಈ ವ್ಯಕ್ತಿ ಬರ್ರಿ ಇಲ್ಲಿ. ಬಾಮ ಬಾಮ ಇಲ್ಲಿ, ಏನಾಗಲ್ಲ, ಬಾಮ ಬಾಮ ಇಲ್ಲಿ, ಬಾಮ ಇಲ್ಲಿ.
ಬಂದಾಗ ಹೆಂಗಿದ್ರು ಇವಾಗ ಹೆಂಗಿದ್ದೀರಾ ಇದಾರೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಮಾತು ನಾನು ಹೇಳ್ಬೋದು, ತುಂಬಾ ಬೇಜಾರಾಗುತ್ತೆ ಈ ತರ ಮನಸ್ಥಿತಿ ಇರೋಂಥ ವ್ಯಕ್ತಿಗಳು ಇರ್ತಾರೆ. ಒಂದ್ ಸತ್ಯ ಮಾಡಿ ಹೇಳ್ತೀನಿ, ಪಾಪ ಯಮ್ಮ ಊರಲ್ಲಿ ಮಲೆ ರಾಯಚೂರ್ ಹತ್ರ ಎಗ್ ರೈಸ್ ಹಾಕೊಂಡು ಇವ್ರು ಇಂಥ ಕಷ್ಟದಲ್ಲಿದ್ರು ಮನೇಲಿ ಇಟ್ಕೊಂಡು ಅನ್ನ ಹಾಕ್ತಾರಂತೆ, ಕಷ್ಟ ಪಡ್ತಿದ್ದಾರೆ. ಅಲ್ಲೂ ಕೂಡ ಎಗ್ ರೈಸ್ ಅಂಗಡಿ ಹತ್ರ ಏನಾದ್ರು ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಬೈದ್ಬಿಟ್ಟು ಕಳ್ಸ್ಬಿಡೋದು. ಆ ಯಮ್ಮ ಏನಾರ ಒಂದ್ ಐದ್ ನಿಮಿಷ ಊಟ ಲೇಟ್ ಆಗಿ ಕೊಟ್ರೆ ಆ ತಟ್ಟೆನೆ ಎತ್ತಿ ಎಸ್ದು ಬಿಡೋದು. ಈ ತರ ದುರಹಂಕಾರ ಅಂತ ಇವ್ರಿಗೆ. ನಾನು ಹೇಳೋದಿಷ್ಟೇ, ಹೊರಗಡೆ ಬಂದು ಸಾವಿರ ಸಾವಿರ ಮಾತುಗಳು ಇಂಥವ್ರು ಏನಾರು ಆಡಿದಾಗ ಅಂತ ವ್ಯಕ್ತಿಗಳಿಗೆ ನಿಜವಾಗ್ಲೂ ಹೇಳ್ತೀನಿ, ನೀವು ಏನಾರ ತಪ್ಪು ತಿಳ್ಕೊಳ್ಳಿ, ಬೇಕಾದ್ರೆ ದೇವ್ರು ನನಗೆ ಶಿಕ್ಷೆ ಕೊಡ್ಲಿ ಪರವಾಗಿಲ್ಲ, ನಾನು ಅನ್ಭವಿಸಕ್ ರೆಡಿ ಇದ್ದೀನಿ. ಇಂಥ ವ್ಯಕ್ತಿಗಳಿಗೆ ಮಾತ್ರ ಸಹಾಯನೇ ಮಾಡಬಾರ್ದು ಅಂತ ನನಗನ್ನಿಸ್ತಾ ಇದೆ. ಯಾವುದೇ ಆಶ್ರಮಕ್ಕೆ ಬಂದ್ರು ಈ ವ್ಯಕ್ತಿನ ಮಾತ್ರ ಯಾವುದೇ ಕಾರಣಕ್ಕೂ ಸೇರ್ಸ್ಕೋಬೇಡಿ, ಇಷ್ಟೇ ನಾನು ಹೇಳೋದು. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಇಲ್ಲಿರೋ ನೂರ್ ಜನರ ಮನ್ಸನ್ನ ಈ ಒಬ್ಬ ವ್ಯಕ್ತಿ ಹಾಳು ಮಾಡ್ಬಿಡ್ತಾನೆ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಆ ಎಷ್ಟು ವರ್ಷ ಆಯ್ತಣ್ಣ ನೀನ್ ಬಂದಿ?
ಮೂರು ವರ್ಷ ಆಯ್ತಣ್ಣ.
ಮೂರು ವರ್ಷ. ಹೆಂಗಿದ್ಯಾ?
ಚೆನ್ನಾಗಿದ್ದೀನಣ್ಣ, ಏನ್ ತೊಂದ್ರೆ ಇಲ್ಲ.
ಊಟ ಮಾಡಿಲ್ಲ ಅನ್ಸುತ್ತೆ.
ಯಾರನ್ನ ಹೇಳಿದಂಗಂತ ಬೆಳಗ್ಗೆ ನಾಷ್ಟ ಊಟ ಅಂತ ಕರಿಯೋದ್ ನಾನೇ ಬಂದು ಕುತ್ಕೊಂಡು ತಿಂತಾನೆ. ಈ ಅಪ್ಪ ಹೇಳಕ್ ಇವನ್ ಬಾಯಲ್ಲಿ ಹೆಂಗಣ ಬಂತು ಬಾಯಿ.
ಹದಿನೈದು ದಿವಸ ಆಯ್ತಂತೆ. ಆಮೇಲೆ ನೀವ್ ಯಾರು ಊಟನ ಇಷ್ಟಪಟ್ಟು ತಿಂತಾ ಇಲ್ಲ.
ಊಟ ಮಾಡ್ತಿಲ್ಲ ಅಂತ
ಊಟ ಇಷ್ಟಪಟ್ಟೆ ಊಟ ಮಾಡ್ತೀವಿ. ನಮ್ಮ ಮನೆಗೂ ಈ ಊಟ ಕೊಡಲ್ವಲ್ಲ, ಆ ಊಟ ಇಲ್ಲ ಅಂತ ತಾನೇ ಈಚೆ ಬಂದಿದೀವಿ ನಾವು.
ಹೆಂಗೆ ಇವ್ರನ್ನ ಇಲ್ಲಿ ಇಟ್ಕೋಬೇಕಾ ಬೇಡಪ್ಪ? ಪಾಪ ನಿಮ್ಮನ್ ತಟ್ಟೆ ಕೊಟ್ಟು ಕೂರ್ಸಿದೀನಿ, ಬೇಜಾರ್ ಮಾಡ್ಕೊಬಿಡ್ರಿ.
ಇಲ್ಲ ಆ ಕೆಟ್ಟ ಬುದ್ಧಿ ನಮಗ್ ಬಂದ್ಬಿಟ್ರೆ ಕಷ್ಟ. ಅವ್ನ ಗಾಡಿ ಬೀಸ್ಬಾರ್ದು ನಮ್ಗೆ.
ವ್ಯಕ್ತಿಯಿಂದ ಇಂಥ ವ್ಯಕ್ತಿಯಿಂದ ನಿಮ್ಗೊಂದು ಪರಿಪಾಠ ಸಿಕ್ಕಂಗಾಯ್ತು. ಕೆಟ್ಟವನ್ ಇದ್ರೇನೆ ಒಬ್ಬ ಒಳ್ಳೆಯವನಿಗೆ ಬೆಲೆ ಸಿಕ್ಕೋದು, ಅದಂತೂ ಖಂಡಿತ. ನಾನು ಬಂದು ನಾಲ್ಕು ತಿಂಗಳಾಯ್ತು. ಈಗ ಸಾಯಂಕಾಲ ಟೊಮೆಟೊ ಕೊಯ್ಬೇಕಾದ್ರೆ ಇಂದ್ರ ಭಟ್ರ ಕೈಲಂಗ ಅಂದೆ, ಟಮಾ ಇಡ್ಲಿ ಹೋಟ್ಲಲ್ಲಾದ್ರೆ ನಾಲ್ಕು ತಿಂತೀನಿ, ಇಲ್ಲಿ ನೀವು ಮಾಡೋ ಇಡ್ಲಿ ಎಂಟಂತೂ ತಿಂತೀನಿ ಕಣೋ ಅಂತ ನಾನು ಸಾಯಂಕಾಲ ತಮಾಷೆ ಮಾಡ್ಕೊಂಡು ಟೊಮೆಟೊ ಕೊಯ್ದಿದ್ದೀನಿ.
ಇನ್ ಹೆಂಗ್ ನೋಡ್ಕೊಬೇಕು ಯಜಮಾನ್ರೆ?
ಗೊತ್ತಿಲ್ಲ ದೇವ್ರು. ಇದಕ್ಕಿಂತ ಇದಕ್ಕಿಂತ ನಾನು ಹೇಳ್ಬೇಕಂದ್ರೆ ಅದಕ್ಕಿಂತ ಅತಿಶಯವಾದಂದ್ರೆ ಇವರು ಇದೇ ಸ್ವರ್ಗ ಅಂತ ನಾವು ತಿಳ್ಕೊಂಡಿದೀವಿ. ಇವ್ರ ಜೀವನದಲ್ಲಿ ಈ ಸ್ವರ್ಗದಂತ ಸ್ವರ್ಗ ಇನ್ನೆಲ್ಲೂ ಸಿಗಲ್ಲ
ಏನ್ ಹೇಳಿದ್ರು ಬೇಜಾರಿಲ್ಲ, ಮಶಾಣಕ್ಕಿಂತ ಕಡೆ ಅಂತೆ.
ಒಂದ್ ವೇಳೆ ನಿಮ್ಗೆ ಇಷ್ಟ ಇಲ್ವಾ ನಾನು ಇರಲ್ಲ ಹೋಯ್ತೀವಿ ಅಂದ್ರೆ ಅದು ಒಂದು ಗೌರವವಾದ ಪ್ರಶ್ನೆ. ಆದ್ರೆ ಒಂದೊತ್ತು ಊಟದ ಬೆಲೆ ಫುಟ್ಪಾತಲ್ಲಿ ಆಯ್ಕೊಂಡ್ ತಿಂದು ಬದುಕ್ತಾನೆ ಮಾತ್ರ ಇದ್ರ ಬೆಲೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಬಿಡ್ರಿ ಅನ್ನದ ಬೆಲೆ.
ಇನ್ನ ಫ್ಯಾಮಿಲಿ ವಿಷಯದಲ್ಲಿ ಏನೇನು ಹೇಳಿದಾರೆ ಅದೆಲ್ಲ ಹೇಳಿದ್ರೆ ಅಸಹ್ಯ ಅನ್ಸುತ್ತೆ.
ನೋಡಿ ಅಮ್ಮ, ಮನೇಲಿ ಹತ್ರ
ಬೇಜಾರು ಪಕ್ಕದಲ್ಲಿ
ಆ, ಸ್ನೇಹಿತರೆ ನಮಸ್ಕಾರ. ಇವ್ರು ಯಾರು ಅಲ್ಲ, ಅವ್ರ ಹೆಂಡತಿ. ಯಾಕಂದ್ರೆ ಈಗ ಮುಖಕ್ಕೆ ಬಟ್ಟೆ ಹಾಕಿ ಕಟ್ಟಿದಾರೆ ಅಂದ್ರೆ, ನಾನು ಎಗ್ ರೈಸ್ ದುಡ್ಡು ಮಾಡ್ಕೊಂಡು ಜೀವನ ಸಲ್ಲಿಸ್ ಜೀವನ ನಡೆಸ್ತಾ ಇದೀನಿ ಸ್ವಾಮಿ. ನನ್ನ ಹೊಟ್ಟೆ ತುಂಬಿಸೋದಲ್ದೆ ಅವ್ರ ಕಷ್ಟ ಸುಖಕ್ಕೂ ನಾನು ಆಗ್ಬೇಕು. ಈ ವ್ಯಕ್ತಿ ಗುಣನೇ ಇಂಥದ್ದು, ಎಲ್ಲೂ ಇರೋದಿಲ್ಲ, ಎಲ್ಲೋದ್ರೂ ಇದೇ ಕತೆನೆ, ಮನೆಗಳಲ್ಲೂ ಅಷ್ಟೇನೆ, ಅಥವಾ ಮನೆಯಲ್ಲೂ ಇದೇ ತರ ಮಾಡ್ತಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಇವಾಗ ಅವ್ರ ಮನೆಯವ್ರು ಬಂದಿದ್ದಾರೆ, ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತೀರಮ್ಮ? ಹಾ, ಮನೇಲಿ ಎದ್ದು ಚೆನ್ನಾಗಿ ನೋಡ್ಕೊಂತೀರಾ, ಊಟ ತಿಂಡಿ ಕೊಡ್ತೀರಾ ಇಲ್ಲ?
ನೋಡ್ಕೊಂತೀವಿ ಸರ್.
ಏನು ಕೊಡ್ಬಿಡಮ್ಮ, ವಿಷ ಕೊಟ್ಟು ಸಾಯಿಸ್ಬಿಡಮ್ಮ ಇಂಥವ್ರಿದ್ರೆ. ಮತ್ತೇನೇನು ವಿಷ ಕೊಟ್ಟು ಸಾಯಿಸ್ಬಿಡ್ಬೇಕು, ಇಟ್ಕೊಬಾರ್ದು ಇಂಥವ್ರನ್ನೆಲ್ಲ.
ಆ ಪಾಪದ ಕೆಲಸ ನಾವ್ಯಾಕೆ
ನಿಮ್ಮಂತಿದ್ರೆ ಹಂಗೆ ಮಾಡ್ತಾರೆ. ಸುಮ್ಮನೆ ನಿಂತ್ಕೊಳ್ರಿ, ಏನ್ ಮಾತಾಡ್ತೀರಾ?
ನಿಮ್ಮಂಥವ್ರಿದ್ರೆ ದೇಶ ಹಾಳಾಗುತ್ತೆ. ಹೋ, ನಿಂದು ಜನ್ಮನಯ್ಯ, ತಿಂದಿದ್ದ ಅನ್ನಕ್ಕೆ ತಿಂದಿದ್ದ ಅನ್ನಕ್ಕೆ ಎರಡು ಬಗೀತಿಯಲ್ಲಯ್ಯ.
ಆ ಜನ್ಮ ನಿಮ್ ತರ ಮಾತಾಡ್ಬಿಟ್ರ ಅವ್ರು ಮಾತಾಡಿದ್ದು ಅವ್ರ ಅನ್ನ.
ಏನು ಇಲ್ಲ, ಹದಿನೈದು ದಿವಸ ಅನ್ನ ತಿಂದಿಲ್ವಾ?
ನಾನು ಅನ್ನ ತಿಂದಿನ ಅಂತ ಹೇಳಿಲ್ಲ.
ಇಲ್ಲ ಪಕ್ಕದವ್ರ ಗಲಿತಿ ಇಲ್ಲ.
ಆ ದೇವರಲ್ಲಿ ಮ್ಯಾಲೊಬ್ರು ಅವ್ರೆ ಗೊತ್ತಾ, ಶನೇಶ್ವರ ಅವನ ಒಬ್ರು.
ನಾವು ಬರ್ಸಿದ್ ನಾನೇ ಕಣಯ್ಯ, ಬರ್ಸಿದ್ ನಾನೇನೆ, ಇಲ್ಲ ಬೇರೆಯವ್ರಿಗೆ ಗಲೀಜಿಂದ ಬಿದ್ದೋಯ್ತದ ನೋಡು.
ನಾನು ಆಯ್ತು ನಾಲ್ಗೆ ಬಿದ್ದೋಯ್ತದೆ ನೋಡ್, ನಿನ್ಗೆ ಇಪ್ಪತ್ತು ದಿನದಲ್ಲಿ ನಿನ್ನ ನಾಲ್ಗೆ ಬಿದ್ದೋಯ್ತದಿಲ್ಲ, ನನ್ನ ನಾಲ್ಗೆ ಬಿದ್ದೋಯ್ತದೆ ನೋಡೋಣ ನೋಡೋಣ.
ಅನ್ನ ತಿಂದವ್ರು ಹಿಂಗೆ ಮಾತಾಡ್ಬಾರ್ದು ನೀನು.
ಹಾ ಹಾ ಅದೇ ಅನ್ನ ತಿಂದು ನಾನು ಆ ಶನೇಶ್ವರ ಒಬ್ರು ಅವ್ರೆ ನೋಡೋಣ ಯಾಕೆ ಬೀಳ್ತದಂತ.
ಸೊ ನಿಂದ ಜನ್ಮನ. ಹಾ, ಅಬ್ಬಾ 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 ಅಬ್ಬಾ, ನಿನ್ ಬಾಯಲ್ಲಿ ಅವ್ರ ಹೆಸರು ಬರಬಾರ್ದು ಬಿಡು, ನಿನ್ ಬಾಯಲ್ಲಿ ಅವ್ರ ಹೆಸರು ಬರಬಾರ್ದು.
ಬಾ ಆನೆ ಮಾಡೋಣ ಇವಾಗ, ಬಾನ ಆನೆ ಮಾಡೋಣ ಆಯ್ತು ಬಾ. ನಾನ ನಾನು ಹೇಳಿದ್ನಂತ ನಾನು ಆನೆ ಮಾಡ್ತೀನಿ, ಕೈಗೆ ನೀನು ಆನೆ ಮಾಡ್ಬಾ, ಇಪ್ಪತ್ತು ದಿನದಲ್ಲಿ ಬಿದ್ದೋಗ್ಬೇಕು.
ಅನ್ನ ತಿಂದಿಲ್ವಂತೆ ಏನು? ಅನ್ನ ಹದಿನೈದು ದಿವಸ ಅನ್ನ ತಿಂದಿಲ್ವಾ?
ಆ ಅದೇ ನಾನು ತಿಂದಿದ್ನಂತ ಆನೆ ಮಾಡ್ತೀನಿ ಬಾ, ನೀನ್ ಬಾ, ನಾನು
ತಿಂದಿಲ್ವಾ? ತಿಂದಿಲ್ವಾ? ತಿಂದಿಲ್ವಾ?
ಮತ್ತೆ ತಿಂದಿಲ್ಲ ಅಂತ ಹೆಂಗ್ ಹೇಳ್ದೆ?
ತಿಂದಿನಿಲ್ವಂತ ಆನೆ ಮಾಡು, ತಿಂದಿದ್ದೀನಂತ ನಾನು ಆನೆ ಮಾಡ್ತೀನಿ ಬಾ.
ತಿಂದಿಲ್ವಾ? ಮತ್ತೆ ತಿಂದಿಲ್ಲ ಅಂತ ಅವ್ರೇ ಹೇಳ್, ನೀನ್ ಹೇಳ್ದಲ್ಲ,
ತಿಂದಿಲ್ಲ ಅಂತ ಯಾಕೆ ಹೇಳ್ತೀಯ?
ಯಾರು ಹೇಳಿದ್ದು? ಅವ ಅಣ್ಣ ಹೇಳಿದ್ದು ಇಲ್ಲಿ ಹೆಂಗಪ್ಪ ಅಂತ ಹೇಳಿ.
ಹೇಳು. ಹಾ, ಮಶಾಣ ನೀನು ಮಶಾಣದಲ್ಲಿ ಅನ್ನ ತಿಂತಾರ?
ನಾನು ನನ್ಗೆ ಅಷ್ಟೊಂದು ನನಗೆ ಅಣ್ಣ ನಂಗೆ ಅಷ್ಟೊಂದು ಇಷ್ಟ ಇಲ್ಲ, ತಿರ್ಗಾ ಬರ್ತೇ ಇಲ್ವಾ ಅಂದ್ರೆ ನನಗೆ ಅಷ್ಟು ಇಷ್ಟ ಅಲ್ಲ
ಇಲ್ಲ, ಮಶಾಣದಲ್ಲಿ ಅನ್ನ ತಿಂತಾರೇನಯ್ಯ? ಇಲ್ಲ, ಮಶಾಣದಲ್ಲಿ ಅನ್ನ ತಿಂತಾರ?
ಬಿಡಿ ಬಾಮ ಇಲ್ಲಿ ಬಿಡೋಣ, ನಾವು ಬಿಡೋಣ.
ಅಲ್ಲ ಅಷ್ಟು ಇಷ್ಟ ಇಲ್ಲ ಅಣ್ಣ ಬರಕ್ಕೆ ಅಂತ ಹೇಳಿದ್ ನಾನು ಅಷ್ಟೇನೆ ಗೊತ್ತಾ.
ಅದೇನೆ ಮಶಾಣದಲ್ಲಿ ಸತ್ತೋದ್ರು ಮೂಳೆ ಗಿಳೆ ತಿನ್ಕೊಂಡಿದ್ದೇನೆ.
ಬನ್ನಿ ಅಮ್ಮ ಹತ್ರ. ಏನಾಯ್ತಮ್ಮ ಸಮಸ್ಯೆ ಏನಾಗಿದೆ ನಿಮ್ಗೆ?
ಸಮಸ್ಯೆ ಏನಿಲ್ಲ ಸರ್, ಅದೇ ದುಡ್ಡು ಇರಾಗಂಟ ಹೆಂಡತಿ ಮಕ್ಕಳು ಇಲ್ಲ ಅಂದ್ರೆ ಇಲ್ಲ ಅಂದ್ರಲ್ಲ, ಅವ್ರಂತ್ರ ಏನ್ ಸಂಪಾದನೆ ಮಾಡಿಲ್ಲ.
ಹ್ಮ್
ಈಗ ಅವ್ರಿಗೋಸ್ಕರ ನಾವು ಮಾಡಿದ್ವಿ.
ಹ್ಮ್
ಆ ಥರ ಹೆಣ್ಮಕ್ಳ ಬಗ್ಗೆ ಇವ್ರು ಹಿಂಗೆ ಹೇಳೋದು ನನಗೆ ಇಷ್ಟ ಇಲ್ಲ ಸರ್. ಏನಾರ ಅನ್ಕೊಳ್ಳಿ, ನಮ್ಮ ಮಗಳಾಗ್ಲಿ ನಮ್ಗಾಗ್ಲಿ ಇಬ್ರು ಹೆಂಡತಿ ಮಕ್ಳು ಇರಾಗಂಟ ದುಡ್ಡು ಇರಾಗಂಟ ಅಂದ್ರಲ್ಲ, ಆ ಮಾತು ನನ್ಗೆ ಇಷ್ಟನೇ ಆಗಿಲ್ಲ ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಸಂಪಾದನೆ ಮಾಡಿ ಇವ್ರನ್ನ ಸಾಕ್ತಾ ಇದ್ದೀನಿ ಹೊರತಾಗಿ ಇವ್ರೇನು ನಮಗೆ ಮಾಡಿಲ್ಲ.
ಹ್ಮ್
ಊಟ ಕೊಟ್ಟು ಬಟ್ಟೆ ಕೊಟ್ಟಿರ್ಬೋದು ಸರ್, ಆದ್ರೆ ಈಗ ನೋಡ್ಕೊಂತ ಇದ್ದೀನಲ್ಲ, ಒಂದ್ ಮರ್ಯಾದಾರ ಇರ್ಬೇಕಲ್ವಾ ನಮ್ಗೆ.
ಹೌದೌದು.
ತಟ್ಟೆ ಎತ್ತಿ ಎಸಿತವ್ರೆ, ಯಾರು ಸೇರಿಸ್ತಾರೆ ಸರ್ ನೆಂಟ್ರು ಹೇಳಿ ಸರ್.
ಹ್ಮ್ ಊಟ ಹಾಕಿರೋ ತಟ್ಟೆ ಬಿಸಾಕ್ತಾರೆ. ಹ್ಮ್ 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 ಚಂದ್ರ
ಇಲ್ಲೇ ಇಷ್ಟು ಜನದ ಊಟ ಚೆನ್ನಾಗಿಲ್ಲ ಅಂದ್ಮೇಲೆ ಮನೇಲಿರೋ ಚೆನ್ನಾಗೈತೆ ಅಂತಾರ ಸರ್. ಅವ್ರಿಗೆ ಬಿಡಿ ಸರ್, ಅಷ್ಟೇ, ಇದಕ್ ಮೇಲೆ ಇನ್ನೇನಿಲ್ಲ ಅವ್ರಿಗೆ ಹೇಳಕ್ಕೆ.
ಅದೇ ಗಲೀಜ್ ತಿಂದ ಅಭ್ಯಾಸ.
ಆಯ್ತಮ್ಮ, ಆಯ್ತು, ಒಳ್ಳೇದಾಗ್ಲಿ. ಕರ್ಕೊಂಡೋಗಿ ನಿಮ್ಮ ವಸ್ತು ನೀವು ಮಡಿಕಳಿ, ತೊಂದ್ರೆ ಇಲ್ಲ. ಹಂಗನ್ಬಿಟ್ಟು ನಮ್ಮ ಆಶ್ರಮ ಹೇಗಿದೆಯಮ್ಮ ತಮ್ಗನ್ಸ್ದಂಗೆ?
ಸರ್ ನಾನೇ ಹೆಲ್ಪ್ ಮಾಡಿ ಮಾಡ್ತೀನಿ ಸರ್, ನಿಜವಾಗ್ಲೂ.
ಹಾ,
ನಾನು ಎಗ್ ರೈಸ್ ಹಾಕ್ತಾ ಇದ್ರು ಪರವಾಗಿಲ್ಲ, ಏನಾರು ಒಂದು ಹೆಲ್ಪ್ ಮಾಡೋಣ ಅಂತ ಇದ್ದೀನಿ ಇವ್ರಿಗೆ.
ನೀವು ಒಳಗಡೆ ಎಲ್ಲ ನೋಡ್ಕೊಂಬಂದ್ರ ಹೇಗೆ?
ನೋಡ್ಕೊಂಬಂದೆ ಸರ್, ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ ಸರ್.
ಹಾ
ಅವ್ರಿಗೆ ಅದೃಷ್ಟ ಇಲ್ಲ ಅಷ್ಟೇ, ಇಷ್ಟೇ ಹೇಳೋದು ನಾನು.
ಹ್ಮ್.
ಯಾಕಂದ್ರೆ ಒಂದು ಟೈಮ್ ನಾವು ಬಂದಿದ್ರು ಇರ್ಬೋದು, ನಮಗೂ ಯಾರು ಇಲ್ಲ, ಇರ್ತೀವಿ. ಯಾಕಂದ್ರೆ ಇನ್ನೂ ಕೈ ಕಾಲು ಗಟ್ಟಿ ಐತೆ, ದುಡಿಯೋಣ, ಏನಾರು ಒಂದು ಹೆಲ್ಪ್ ಮಾಡೋ, ಆಮೇಲೆ ಬಂದಿರಲ್ಲ ಅಲ್ವಾ ಸರ್?
ಈ ಅಪ್ಪನ ಮಾತ್ರ ಕರ್ಕೊಬರ್ಬೇಕು. ನೀವು ಬಂದ್ರು ಪರವಾಗಿಲ್ಲ, ಈ ಅಪ್ಪನ ಮಾತ್ರ ಕರ್ಕೊಬರ್ಬೇಡಿ ಖಂಡಿತ.
ಈಗ
ನಮ್ಮನ್ನಾರ ಕರ್ಕೊಂತೀವಿ
ಅಲ್ಲಲ್ಲ, ಈಗ ಒಂದು ಉದಾಹರಣೆಗೆ ಈ ಅಪ್ಪ ಆ ತರ ಹೇಳಿದ್ರಲ್ಲ,
ಬಿಡಿ, ಜೊತೆಲಿ ಬಿಡಿ, ಹೊರಗಡೆ ಹೋಗ್ಬಾರ್ದ ಬೈಯಲ್ಲ.
ಹಾಂ ಸರ್.
ಅದು ಸರಿ ಅನ್ಸುತ್ತಾ ಇಲ್ಲಿ?
ಆಳ್ಬಾರ್ದು ಅಂತ ತಳ್ಬಿಟ್ಟು ಹಾಕ್ತೀನಿ.
ಸರ್ ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಅವ್ರ ಅನಾಥಾಶ್ರಮಕ್ಕೆ ಬಂದ್ಬಿಟ್ಟು ನಮ್ಮ ಬಗ್ಗೆ ಕೆಟ್ಟದಾಗ ಹೇಳಿದಾಗ ನನಗಂತೂ ಸಖತ್ ಬೇಜಾರಾಯ್ತು. ಏನ್ ನೀವು ಹೆಂಗ್ ಇಷ್ಟು ಮಾಡಿದ್ರು ನನ್ನ ಬಗ್ಗೆ ಹಿಂಗೆ ಹೇಳಿದ್ರಲ್ಲ. ಹೆಂಡತಿ ಆಗ್ಲಿ ಮಕ್ಳಾಗ್ಲಿ ಹೊಗಳ್ಕೋಬೇಕು, ಏನಾರು ಒಂದು ಹೆಲ್ಪ್ ಮಾಡಿದಾಗ. ಈಗ ನೀವು ಹೆಲ್ಪ್ ಮಾಡಿದಾಗ ನಿಮ್ಮ ಬಗ್ಗೆ ಹೇಳ್ಕೋಬೇಕು ಹೊರತು ಕೆಟ್ಟದಾಗ ಯಾವತ್ತೂ ಹೇಳ್ಬಾರ್ದು.
ಹೌದೌದು.
ಇಷ್ಟೇ.
ಆಯ್ತು ಆಯ್ತಮ್ಮ. ಈಗ ನೋಡಿ, ಇಷ್ಟು ಜನರು ನಾನೇನೋ ನನ್ ಕಷ್ಟಪಟ್ಟು ಸಾಕ್ತಾ ಇದೀನಮ್ಮ, ಆಯ್ತಾ?
ಆಯ್ತು ಸರ್.
ಅವ್ರು ಅನ್ಕೊಂಡ್ರು
ನೀವು ಇಲ್ಲ ಸರ್, ನೀವು ಈ ಥರ ಮಾಡ್ತಾ ಇರೋದು ನನಗೂ ತುಂಬ ಇಷ್ಟ ಆಯ್ತು ಸರ್. ನಾನೇ ಹೇಳ್ತಾ ಇದ್ದೀನಲ್ಲ, ನಾನೇನೊಂದು ಮೂರು ತಿಂಗಳಾದ್ರೆ ನಾನು ಏನಾರು ಒಂದು ಹೆಲ್ಪ್ ಮಾಡೋಣ ಅಂತ ಇದ್ದೀನಿ ಸರ್.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಹಾಂ ಸರ್.
ಇವತ್ತೇ ಫಸ್ಟ್ ಟೈಮ್ ತಟ್ಟೆ ಕೊಟ್ಟು ಇಷ್ಟೊತ್ತು ಊಟಕ್ಕೆ ಕೂರಿಸಿರೋದು ನಿಜನಾ?
ಹೌದು ಸರ್, ನಮ್ಮಿಂದ ಇಲ್ಲೆಲ್ಲ ಲೇಟ್ ಆಯ್ತು ಸರ್.
ಯಾವ ತರ ಇಷ್ಟೊತ್ತು ಕೂತ್ಕೊಂಡು ಡಿಸ್ಕಸ್ ಮಾಡಿಲ್ವಾ? ಇದೇ ಫಸ್ಟ್ ಟೈಮ್ ನಮ್ಮ ಲೈಫಲ್ಲಿ ಆಶ್ರಮ ಓಪನ್ ಆದಾಗಿದ್ದು ಇವತ್ತೇ ಮೊದಲನೇ ಸತಿ ತಟ್ಟೆ ಕೊಟ್ಟು ಇಷ್ಟೊತ್ತು ಬೇಡದಿರೋ ಮಾತುಗಳನ್ನ ಆಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರೋದು ಇಷ್ಟ ಇಲ್ಲ.
ಹಾಂ ಆಯ್ತು,
ಆರಾಮಾಗಿ ಊಟ ಮಾಡಿ ನೋಡಿ. ನಾವ್ ಎಷ್ಟೇ ಮುಷ್ಟಾನ್ನ ಮಾಡಿದ್ರು ಅದ್ರ ಒಂದು ಕಲ್ ಸಿಕ್ಕುತ್ತೆ.
ಹೌದು
ಆ ಕಲ್ತರ ವ್ಯಕ್ತಿಗಳು ಇವ್ರು ಅಷ್ಟೇನೆ. ಇವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇಂಥವ್ರು ನೂರು ಜನ ಬಂದು ನನ್ನ ಬಗ್ಗೆ ಸಾವಿರ ಮಾತಾಡಿದ್ರು ನನಗ್ ಕಾಪಾಡೋ ಭಗವಂತ ಒಬ್ನೇ. ನಾನ್ ಜನ ಮೆಚ್ಚಲೆ ಅಂತ ಕೆಲಸನೂ ಮಾಡಲ್ಲ. ಭಗವಂತ ಮೆಚ್ಚಿದ್ರೆ ಸಾಕು, ಭಗವಂತನ ಆಶೀರ್ವಾದ ನಮ್ಗಿದೆ. ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಾಗೆ ಆಗುತ್ತೆ. ಇವತ್ತು ನಮ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಸೇವೆ ಮಾಡ್ತೀವಿ. ಮಿಕ್ಕಿದ್ನ ಭಗವಂತನಿಗೆ ಬಿಡ್ತೀವಮ್ಮ.
ಹಾಂ ಸರ್, ನಾನು ಅಷ್ಟೇ ಸರ್.
ಕರ್ಕೊಂಡೋಗಿ
ಇವತ್ತು ಬಟ್ಟೆ ಕಟ್ಕೊಂಡು ಮಾತಾಡಿರ್ಬೋದು, ನಾನು ಯಾವತ್ತಾರು ಬಂದು ಹೆಲ್ಪ್ ಮಾಡಿರೋ ದಿವಸ ಬಟ್ಟೆ ತೆಗ್ದೇ ಮಾತಾಡ್ತೀನಿ ಸರ್.
ಒಳ್ಳೇದಾಗಲಿ.
ನಿಜವಾಗ್ಲೂ ಹೆಲ್ಪ್ ಮಾಡ್ತೀನಿ ಸರ್.
Thank you ಅಮ್ಮ, thank you.
ಯಾಕಂದ್ರೆ ಇಂಥವ್ರನ್ನ ಇಷ್ಟು ದಿನ ನೋಡಿರ್ಬೋದು. ನಾನು ಯಾವತ್ತಿಗೂ ಆಗ್ಲಿ ಒಂದು ಅನಾಥಾಶ್ರಮಕ್ಕೆ ಹೋಗಿ ನಾನು ಇವ್ರನ್ನ ಇಟ್ಕೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ಸ್ವೀಟ್ ಕೊಟ್ಟಿದ್ದೀನಿ, ಬಟ್ಟೆ ಕೊಟ್ಟಿದ್ದೀನಿ.
ಹ್ಮ್
ಬಟ್ ನಾವು ಯಾರ ಹತ್ರ ಹೇಳ್ಕೊಂಡಿಲ್ಲ, ಇವ್ರಿಗೆ ಗೊತ್ತಿಲ್ಲದೆ ಹೋಗಿ ನಮ್ಮ ನೋವುಗಳು ಕೊಟ್ಟಿದ್ದೀನಿ. ಇವ್ರು ಸಾಕೊಂಡು ಹೆಲ್ಪ್ ಮಾಡ್ಬೇಕಂತ ನನಗೂ ತುಂಬಾನೇ ಐತೆ. ಆದರೆ ಇವರು ಇರ್ಲಿ ಬಿಡಿ ಸರ್, ಇರ್ಲಿ.
ಸರಿ ಆಯ್ತು, ಓಕೆ. ಹಾಂ ಸರಿ, Thank you.
ಓಕೆ ಸರ್. ಅವರು
ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ, ಸರಿಯಾಗಿ ನೋಡ್ಕೊಳ್ಳಿ. ಇಂಥ ಮನಸ್ಥಿತಿ ಇರೋ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತನೂ ಇರ್ತಾರೆ. ಕೆಲವು ಆಶ್ರಮಗಳ ಬಗ್ಗೆ ಏನೇನೋ ಹೇಳಿ ಮನಸ್ಥಿತಿನ ನಿಮ್ದು ಹಾಳು ಮಾಡ್ಬಿಡ್ತಾರೆ. ಒಳ್ಳೆ ಮನ್ಸಿರೋ ನಿಮ್ಮನ್ನು ಆ ಕೆಡಿಸ್ಬಿಡ್ತಾರೆ. ಸೊ ಹಂಗ್ ಮಾಡಬೇಡಿ. ನಿಮ್ ಕೈಲಾಗಿರೋ ಸಹಾಯನ ಎಲ್ಲ ಆಶ್ರಮಗಳಿಗೂ ಮಾಡ್ತಾರೆ.
ಊಟ ಸಿಗೋದು ತುಂಬಾನೇ ಕಷ್ಟ. ಫಸ್ಟು ಏನಕ್ಕೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಅನ್ನಕ್ಕೆ ಬೆಲೆ ಕೊಡ್ಲೇಬೇಕು ನಾವೆಲ್ಲರೂ.
ಹೌದು
ಇಲ್ಲಿ ಬಂದಿರೋದೇ ಊಟಕ್ಕೋಸ್ಕರ ಅಲ್ವಾ? ಆ ಊಟ ಬೇಡ ಅಂದ್ಮೇಲೆ ಇನ್ನೆಲ್ಲಿ ಸಿಗುತ್ತೆ ನಮಗೆ?
ಹೌದಾ?
ಕರೆಕ್ಟ್ ಇಲ್ಲ ಸರ್ ನಾನು ಹೇಳೋದು?
ನಂಗೆ ಏನ್ ಬೇಜಾರ್ ಗೊತ್ತಮ್ಮ,
ನಾವು ಒಂದೊಂದು ತುತ್ತುಗೂ ಬೆಳಗ್ಗೆಯಿಂದ ನಿಂತ್ಕೊಂಡು ಮೂರು ವರ್ಷದಲ್ಲೇ ನಾನು ಅನ್ನಕ್ಕೆ ಬೆಲೆ ಏನಂತ ಗೊತ್ತಾಗಿ ನನಗೂಟ ಇಲ್ಲ ಅಂದ್ರು ಇವ್ರಿಗೆ ಊಟ ಕೊಟ್ಟು ಇವ್ರಿಗೋಸ್ಕರ ಎಲ್ಲ ಮಾಡಿದೆ. ಆದ್ರೆ ಇನ್ಮೇಲೆ ಅವ್ರಿಗೆ ಮಾಡೋ ಬದಲು ಜನಕ್ಕೆ ಮಾಡಿದ್ರೆ ಆದ್ರೂ ನಮ್ಮನ್ನ ಇವ್ರು ಕೆಡ್ದಾಗ ಹೇಳೋ ಬದಲು ಅವ್ರಾರು ಹೊಗಳ್ತಾರೆ.
ನಮ್ಗೆ ನೋವೇನ್ ಗೊತ್ತಮ್ಮ, ಬೇಕಾದ್ರೆ ಒಳಗಡೆ ಕರ್ಕೊಂಡು ಹೋಗಿ ಒಂದ್ ಏಟ್ ಹೊಡೆದ್ಬಿಡ್ಲಿ. ಊಟ ಕೊಟ್ಟಿಲ್ಲ ಅಂದ್ರೆ ನಾನ್ ದುಡಿತಾ ಇರೋದೇ ಇಲ್ಲಿರೋರ್ಗೆ ಊಟಕ್ಕೋಸ್ಕರ.
ಏ ಇಲ್ಲ ಬಿಡಿ ಸರ್.
ನಾವ್ ಯಾವತ್ತು ನಾನು ಉಪವಾಸ ಮಲಗಿದ್ರು ಇಲ್ಲಿರೋರ್ನ ಯಾವತ್ತೂ ನಾವು ಊಟ ಇಲ್ಲ ಅಂತ ಉಪವಾಸ ಮಲಗಿಸಿದ ಇತಿಹಾಸನೇ ಇಲ್ಲ. ಅವ್ರಾಗ ಅವ್ರು ಮಲ್ಕೋಬೇಕಷ್ಟೇ. ಏನ್ರಿ ಅಣ್ಣಾರೇ, ನೀವಾಗ ನೀವೇ ಊಟ ಬೇಡ ಅಂತ ಮಲಗ್ಬೇಕು ಬಿಟ್ರೆ, ನೀವತ್ ಸಾಯಂಕಾಲ ಅಡ್ಗೆ ಮಾಡಿಲ್ಲ, ಇವತ್ ಬೆಳಗ್ಗೆ ಟಿಫನ್ ಆಗಿಲ್ಲ ಅಂತ ಯಾವ ತರ ಉಪವಾಸ ಮಲಗಿಸಿದೀವಮ್ಮ?
ಊಟ ಬೇಡ ಅಂತ ಮಲ್ಕೊಂಡ್ರೆ ಬಂದೋಯ್ತಮ್ಮ. ಹೌದು
ಇಲ್ಲ,
ಇಲ್ಲ ಇಲ್ಲ ಇಲ್ಲ.
ಬಹಳ ಬಹಳ ನೋವಾಗುತ್ತೆ, ಬೇಜಾರಾಗುತ್ತೆ,
ಅಲ್ಲಮ್ಮ, ನಿಮ್ಮ ಮನೆ ಕರೀತಾರಲ್ವ ಗೊತ್ತಿಲ್ಲ, ಇಲ್ಲಿ
ಹೌದಣ್ಣ.
ಏ ಸರ್, ನಮ್ಗೆಲ್ಲ ಗೊತ್ತಿದೆ ಸರ್.
ಆಶ್ರಮದಲ್ಲಿ ಕರೀತಾರಮ್ಮ, ಊಟ ಮಾಡಿ ಬನ್ನಿ ಅಂತ ಕರೀತಾರೆ.
ಎಲ್ಲ ಅನ್ನದ ಬೆಲೆ ಗೊತ್ತಿರೋರ್ಗೆ ನೋಡಿದ ತಕ್ಷಣನೇ ಕಂಡುಹಿಡಿತಾರಂತ ಸರ್.
ಪಾಪ ಅವರಿಬ್ರು ಬಂದು ಕರೆದು ಬಿಡೋಗ್ತಾರೆ, ಊಟ ಮಾಡಿ ಬನ್ನಿ, ಊಟ ಮಾಡಿ ಬನ್ನಿ ಅಂತ.
ಇಷ್ಟೆಲ್ಲ ಹೇಳೋದು ಅವಶ್ಯಕತೆನೇ ಇಲ್ಲ ಅನ್ನಿಸ್ತು ನಮಗೆ.
ತುಂಬಾ ಬೇಜಾರಾಗುತ್ತೆ. ಇಂಥವ್ರು ಹೋಗಿ ಹೊರಗಡೆ ಏನಾರು ಒಂದ್ ಮಾತಂದಾಗ ಅಂದ್ರಿಂದ ಒಂದ್ ನೂರ್ ಜನ ಇನ್ನೇನ್ ಅನ್ಕೋತಾರೆ.
ಅಲ್ಲ ಸರ್, ಅಲ್ಲಿಂದ ಬಂದು ಅನಾಥಾಶ್ರಮದಲ್ಲಿ ನನ್ನನ್ನು ಈ ತರ ಮಾಡಿದ್ರಲ್ಲ, ಏನ್ ಮಾಡಿ ಏನು ಪ್ರಯೋಜನ ಇಲ್ದಂಗ ಆಯ್ತಲ್ಲ ನಮ್ಗೆ ಆ ಥರ.
ಅಪ್ಪ ಅದ್ ಹೆಂಗ್ ನಿಭಾಯಿಸ್ತಾ ಇದ್ರು ತಾಯಿ, ನಿಮ್ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಹಾ ಆಯ್ತು.
ನೀವು ಮಾಡಿದ್ರೆ ತಾನೆ ನಿಮ್ಮ ಶಕ್ಯ.
ಅಯ್ಯೋ ಅಣ್ಣ, ರೆಡಿ ಅಣ್ಣ, ನಿನ್ನಂತವ್ರನ್ನ.
ಹಿಂಗೆ ನೀವು ಒಂದು ಇದಕ್ಕೆ ಇದೊಂದೇ.